ನಮ್ಗೆಲ್ಲರಿಗೂ ಗೊತ್ತಿದೆ ಅವರು ಆರ್ ಎಸ್ ಎಸ್ ನಾಡು ಆರ್ ಎಸ್ ಎಸ್ ನ ಒಂದು ವಿಚಾರವನ್ನ ಇಟ್ಕೊಂಡು ಈ ಅವರು ಸಂವಿಧಾನವನ್ನ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ ಈಗಾಗಲೇ ಕಳೆದ ವರ್ಷ ಈ ಕಟಿಲನ್ನ ಒಂದು ಒಬ್ಬ ವ್ಯಕ್ತಿ ಸಂವಿಧಾನವನ್ನ ಬದಲಾಯಿಸಿಕೆ ನಾವು ಬಂದಿರೋದು ಅಂತ ಹೇಳ್ದ ಇವರೆಲ್ಲರೂ ಕೂಡ ಆರ್ ಎಸ್ ಎಸ್ ನಲ್ಲಿ ಟ್ರೈನಿಂಗ್ ಆಗ್ತಾ ಇರೋರು ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದಾರೆ ಅಂಬೇಡ್ಕರ್ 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 ಅಂತ ಜಪ ಮಾಡಿದ್ರೆ ಏನು ಆಗಲ್ಲ ನೀವ್ರು ದೇವ್ರನ್ನ ಜಪ ಮಾಡಿದ್ರೆ ಏಳು ಜನ್ಮಕ್ಕೆ ಒಳ್ಳೇದಾಗುತ್ತೆ ಅಂತ ಆ ಮನುಷ್ಯ ಹೇಳ್ತಾರೆ ಈ ಜಗತ್ತಲ್ಲಿ ಯಾವ ದೇವರು ಇಲ್ಲ ಈ ಭೂಮಿ ಮೇಲೆ ಯಾವ ದೇವರೂ ಇಲ್ಲ ದೆವ್ವಗಳು ಇಲ್ಲ ಆದರೆ ಈ ಮನುಷ್ಯ ಅಂಬೇಡ್ಕರ್ ಇದ್ದೆ ಅಂಬೇಡ್ಕರ್ ಇರ್ಲಾಗಿ ಈ ಸಂವಿಧಾನ ಉಳ್ಕೊಂಡಿದೆ ಆ ವ್ಯಕ್ತಿ ಏನಾದರೂ ಗೃಹ ಸಚಿವ ಆಗಿದ್ದಾನೆ ಅಂತ ಹೇಳಿದ್ರೆ ಇದೇ ಅಂಬೇಡ್ಕರ್ ಸಾಹೇಬ್ರಿಂದ ಸಂವಿಧಾನದಿಂದ ಈ ವ್ಯಕ್ತಿ ಎಂತ ಅವಿವೇಕಿಗಳು ಅಂತ ಹೇಳಿದ್ರೆ ದೇವರು ದಿಂಡ್ರಿ ಹೆಸರು ಹೇಳ್ಕೊಂಡು ಜನನ ಮರಳು ಮಾಡದೆ ಇದುವರೆಗೆ ಆಗಿದೆ ಇವರು ಈ ವ್ಯಕ್ತಿ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡೋದಲ್ದೇನೆ ಸಂವಿಧಾನವನ್ನು ಕೂಡ ಅವಮಾನ ಮಾಡಿದ್ದೇನೆ ಕೊಟ್ಟೇಬೇಕು ನಾವು ರಾಜೀನಾಮೆ ಕೊಡೋ ತನಕ ನಾವು ಚಳವಳಿ ಮಾಡ್ತಾನೇ ಇರ್ತೀವಿ ಹಾಗೇನೆ ಇವ್ರಿಗೆ ನಮ್ಮ ಧಿಕ್ಕಾರ ಇದೆ ಇಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ಒಬ್ಬ ನಮ್ಮ ನಾಯಕರ ಮೇಲೆ ಒಬ್ಬ ಮಂತ್ರಿ ಮೇಲೆ ಇಲ್ಲ ಸಲ್ಲದ ಒಂದು ಕೆಟ್ಟ ಪದವನ್ನು ಬಳಸಿದ್ದಾನೆ ಇಡೀ ದೇಶಕ್ಕೆ ಮಾಡಿರೋ ಅವಮಾನ ಇಡೀ ಹೆಣ್ಣು ಕುಲಕ್ಕೆ ಮಾಡಿರೋ ಅವಮಾನ ಇವನು ರಾಜೀನಾಮೆ ಕೊಡಬೇಕು ಈ ವ್ಯಕ್ತಿ ಚಿಕ್ಕಮಗಳೂರಿನಲ್ಲಿ ಅಲ್ಲಿಯ ಜನತೆ ಸದ್ಯ ಅವನ್ನ ಯಾವುದೇ ಚುನಾವಣೆಯಲ್ಲಿ ಗೆಲ್ಲಿಸಿಲ್ಲ ಸೋಲ್ಸಿದ್ರು ಇದೇ ಆರ್ ಎಸ್ ಎಸ್ ನ ಬಿಜೆಪಿಗಳು ಅವನ್ನ ಎಂ ಎಲ್ ಸಿ ಮಾಡಿದ್ದಾರೆ ಇವರ ಸ್ಥಿತಿಗಳು ಇವರ ಮನಸ್ಥಿತಿಗಳು ಹೆಣ್ಣಿನ ಬಗ್ಗೆ ಪೂಜ್ಯ ಮನೋಭಾವ ಇರಬೇಕಾದ ಆ ಮನಸ್ಥಿತಿಗಳು ಇವತ್ತು ಎಂಥ ಕೆಟ್ಟ ಮಾತನ್ನ ಆಡ್ತಾರೆ ಅನ್ನೋದನ್ನ ಇಡೀ ಮನುಕುಲ ಹೆಣ್ಣಿನ ಮನುಕುಲಕ್ಕೆ ಅವಮಾನ ಮಾಡಿದ್ದಾನೆ